ಧಾರವಾಡದಲ್ಲಿ ವಿಜೃಂಭಣೆಯಿಂದ ಕೃಷಿ ಮೇಳವನ್ನ ಹಮ್ಮಿಕೊಳ್ಳಲಾಗಿತ್ತು. ಧಾರವಾಡದಲ್ಲಿ ನಡೆದಂತಹ ಕೃಷಿ ಮೇಳಕ್ಕೆ ದಾಖಲೆಯ ಜನರು ಈಗ ಭೇಟಿ ನೀಡಿರುವಂತಹ ಶಂಕೆ ವ್ಯಕ್ತವಾಗಿದೆ. ಧಾರವಾಡದ ಕೃಷಿ ಮೇಳಕ್ಕೆ ದಾಖಲೆಯ ಜನರು ಭೇಟಿ ನೀಡಿದ್ದಾರೆ. ನಾಲ್ಕು ದಿನಗಳ ಕಾಲ ನಡೆದಂತಹ ಕೃಷಿ ಮೇಳ ಇದಾಗಿದ್ದು, ಧಾರವಾಡದ ಕೃಷಿ ವಿವಿ ಆವರಣದಲ್ಲಿ ಒಂದು ಕೃಷಿ ಮೇಳವನ್ನ ಹಮ್ಮಿಕೊಳ್ಳಲಾಗಿತ್ತು. ಕೃಷಿ ಮೇಳದಲ್ಲಿ ಬರೋಬ್ಬರಿ ಇಪ್ಪತ್ಮೂರು ಲಕ್ಷ ಜನರು ಭೇಟಿಯಾಗಿದ್ದಾರೆ. ಆ ಒಂದು ಕೃಷಿ ಮೇಳದಲ್ಲಿ ಭಾಗಿಯಾಗಿದ್ದಾರೆ. ರೈತರು ಹಾಗೂ ಜನರಿಂದ ಕೂಡಿದಂತಹ ಕೃಷಿ ಮೇಳ ಇದಾಗಿದ್ದು, ಮೊದಲನೆಯ ದಿನವೇ ಸುಮಾರು ಮೂರು ಪಾಯಿಂಟ್ ಅರವತ್ತ ಐದು ಲಕ್ಷ ಜನರು ಈ ಕೃಷಿ ಮೇಳದಲ್ಲಿ ಭಾಗಿಯಾಗಿದ್ರು. ಇನ್ನು ಎರಡನೆಯ ದಿನ ಏಳು ಪಾಯಿಂಟ್ ಎಪ್ಪತ್ನಾಲ್ಕು ಜನ ಲಕ್ಷ ಜನ ಬಂದಿದ್ರು. ಮೂರನೆಯ ದಿನ ಎಂಟು ಪಾಯಿಂಟ್ ಆರು ಲಕ್ಷ ಜನರು ಅಲ್ಲಿ ಭೇಟಿ ನೀಡಿದ್ದಾರೆ. ಇನ್ನು ಕೊನೆಯ ದಿನ ಮೂರು ಪಾಯಿಂಟ್ ಎಪ್ಪತ್ತೈದು ಲಕ್ಷ ಜನರು ಅಲ್ಲಿ ಭೇಟಿ ನೀಡಿದ್ದು, ಒಟ್ಟು ಇಪ್ಪತ್ಮೂರು ಲಕ್ಷ ಎಪ್ಪತ್ನಾಲ್ಕು ಇಪ್ಪತ್ಮೂರು ಲಕ್ಷದ ಎಪ್ಪತ್ನಾಲ್ಕು ಸಾವಿರ ಜನರು ಕೃಷಿ ಮೇಳಕ್ಕೆ ಭೇಟಿ ನೀಡಿದ್ದಾರೆ. ಇದು ನಿಜಕ್ಕೂ ಹೊಸ ದಾಖಲೆಯ ಸೃಷ್ಟಿ ಅಂತಾನೆ ಹೇಳ್ಬೋದು. ಧಾರವಾಡದಲ್ಲಿ ನಡೆದಂತಹ ಕೃಷಿ ಮೇಳಕ್ಕೆ ವಿಜೃಂಭಣೆಯಿಂದ ಕೃಷಿ ಮೇಳ ನಡೆದಿತ್ತು. ಈ ಒಂದು ಕೃಷಿ ಮೇಳಕ್ಕೆ ದಾಖಲೆಯ ಜನರು ಬಂದಿದ್ದಾರೆ. ನಾಲ್ಕು ದಿನಗಳ ಕಾಲ ಈ ಕೃಷಿ ಮೇಳವನ್ನ ಆಯೋಜನೆ ಮಾಡಲಾಗಿತ್ತು. ಆ ನಾಲ್ಕು ದಿನ ಕೃಷಿ ಮೇಳಕ್ಕೂ ದಿನದಿಂದ ದಿನಕ್ಕೆ ಹೆಚ್ಚಾನು ಹೆಚ್ಚು ಜನಸಂಖ್ಯೆಯಲ್ಲಿ ಹೆಚ್ಚಿನ ಜನಸಂಖ್ಯೆಯಲ್ಲಿ ಜನರು ಆಗಮಿಸಿದ್ರು. ನಾಲ್ಕು ದಿನಗಳ ಕಾಲ ನಡೆದಂತಹ ಕೃಷಿ ಮೇಳದಲ್ಲಿ ಧಾರವಾಡದ ಕೃಷಿ ವಿವಿ ಆವರಣದಲ್ಲಿ ಕೃಷಿ ಮೇಳವನ್ನ ಹಮ್ಮಿಕೊಳ್ಳಲಾಗಿತ್ತು. ಬರೋಬ್ಬರಿ ನಾಲ್ಕು ದಿನಗಳ ಕಾಲ ಆಯೋಜನೆ ಮಾಡಲಿರುವಂತಹ ಈ ಒಂದು ಕೃಷಿ ಮೇಳದಲ್ಲಿ ಬರೋಬ್ಬರಿ ಇಪ್ಪತ್ಮೂರು ಲಕ್ಷ ಜನರು ಅಲ್ಲಿ ಭಾಗಿಯಾಗಿ ಅಲ್ಲಿಗೆ ಭೇಟಿಯನ್ನ ನೀಡಿರುವಂತದ್ದು. ರೈತರು ಹಾಗೂ ಜನರಿಂದ ಈ ಒಂದು ಕೃಷಿ ಮೇಳ ಸಂಪೂರ್ಣವಾಗಿ ಕೂಡಿತ್ತು. ಮೊದಲನೆಯ ದಿನ ಸುಮಾರು ಮೂರು ಪಾಯಿಂಟ್ ಅರವತ್ತೈದು ಲಕ್ಷ ಜನ ಅಲ್ಲಿಗೆ ಭೇಟಿ ನೀಡಿದ್ರೆ, ಎರಡನೇ ದಿನ ಏಳು ಪಾಯಿಂಟ್ ಎಪ್ಪತ್ನಾಲ್ಕು ಲಕ್ಷ ಜನ ಬಂದ್ರೆ, ಮೂರನೇ ದಿನಕ್ಕೆ ಎಂಟು ಪಾಯಿಂಟ್ ಆರು ಲಕ್ಷ ಜನ ಬಂದಿದ್ದಾರೆ. ಹೀಗೆ ಒಟ್ಟು ಇಪ್ಪತ್ತ್ ಮೂರು ಲಕ್ಷದ ಎಪ್ಪತ್ನಾಲ್ಕು ಸಾವಿರ ಲಕ್ಷ ಜನರು ಆ ಒಂದು ಕೃಷಿ ಮೇಳಕ್ಕೆ ಬಂದು ಭಾಗಿಯಾಗಿರುವಂಥದ್ದು. ಇದು ನಿಜಕ್ಕೂ ಹೊಸ ಸೃಷ್ಟಿಯ ದಾಖಲೆ ಅಂತಾನೆ ಹೇಳ್ಬೋದು. ಅದು ಸ್ಪೆಷಲಿ ಕೃಷಿ ಮೇಳದ ಹೊಸ ಸೃಷ್ಟಿಯ ದಾಖಲೆ ಅಂತ ಹೇಳ್ಬೋದು. ಕೃಷಿ ಮೇಳದ ಕಾರ್ಯಕ್ರಮಕ್ಕೆ ಇಷ್ಟು ಲಕ್ಷಗಟ್ಟಲೆ ಜನ ಇಲ್ಲಿಗೆ ಬಂದು ಭಾಗಿಯಾಗಿ ಕೃಷಿಗೆ ಸಂಬಂಧಪಟ್ಟಂತಹ ಎಲ್ಲ ಕರಕುಶಲವನ್ನ ಆಗಿರ್ಬೋದು, ಎಲ್ಲದರ ಬಗ್ಗೆ ತಿಳಿದುಕೊಂಡು ಆ ಒಂದು ವೀಕ್ಷಣೆಯನ್ನ ನೋಡಿಕೊಂಡು ಜನಸಾಮಾನ್ಯರಾಗಿರ್ಬೋದು, ಕೃಷಿಕರಾಗಿರ್ಬೋದು, ಬರೀ ಕೃಷಿಗೆ ಸಂಬಂಧಪಟ್ಟಂತಹ ಜನಗಳು ಮಾತ್ರ ಅಲ್ಲಿಗೆ ಹೋಗಿಲ್ಲ, ಬರೀ ರೈತಾಪಿ ವರ್ಗದವರು ಮಾತ್ರ ಹೋಗಿಲ್ಲ, ಎಲ್ಲಾ ನಿಟ್ಟಿನ ಜನಸಂಖ್ಯೆಯವರು, ಎಲ್ಲಾ ವರ್ಗದ ಜನರು ಕೂಡ ಅಲ್ಲಿಗೆ ಹೋಗಿ ಕೃಷಿ ಮೇಳವನ್ನ ಕಣ್ತುಂಬಿಕೊಂಡು ಅಲ್ಲಿಗೆ ಜನ ಭೇಟಿ ನೀಡಿದ್ದಾರೆ. ಇದು ಧಾರವಾಡದ ಕೃಷಿ ವಿವಿ ಆವರಣದಲ್ಲಿ ಒಂದು ಕೃಷಿ ಮೇಳವನ್ನ ಹಮ್ಮಿಕೊಳ್ಳಲಾಗಿತ್ತು. ಆ ಒಂದು ಕೃಷಿ ಮೇಳದಲ್ಲಿ ಬರೋಬ್ಬರಿ ಇಪ್ಪತ್ಮೂರು ಲಕ್ಷದ ಎಪ್ಪತ್ನಾಲ್ಕು ಸಾವಿರ ಜನ ಅಲ್ಲಿ ಭೇಟಿ ನೀಡಿದ್ದಾರೆ.